ಚಿಕ್ಕಮಗಳೂರು ಭಾಗಕ್ಕೆ ಬೀಟಮ್ಮ ಗುಂಪು ಬಂದಿರುವಂಥ ಕಾರಣ ಆ ಒಂದು ಭಾಗದಲ್ಲಿ ಈಗ ಸದ್ಯಕ್ಕೆ ಕ್ಯಾಂಪ್ ಮಾಡಿದ್ದಾರೆ. ಜಿಂಕೆವನ ಅಂತ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರದ್ದು ಒಂದು ದೊಡ್ಡ ಜಾಗ ಇದೆ. ಅದರೊಳಗೆ ಎಂಟು ಸಾಕಾಣಿಗಳು ಕೂಡ ಇದ್ದಾವೆ. ಸೊ ಇವತ್ತು ಕಾರ್ಯಾಚರಣೆ ಕೂಡ ನಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಬೀಟಮ್ಮ ಗುಂಪನ್ನು ಓಡಿಸುವಂಥ ಕಾರ್ಯಾಚರಣೆ ಅದಾಗಿರುತ್ತೆ. ಯಾವುದನ್ನು ಕೂಡ ಹಿಡಿಯೋದಿಲ್ಲ, ಓಡಿಸುವಂಥ ಕಾರ್ಯಾಚರಣೆ. ಸಾಧ್ಯವಾದರೆ ಭೀಮನನ್ನು ಹಿಡಿಯುವಂಥ ಒಂದು ನಿರ್ಧಾರವನ್ನು ಕೂಡ ಮಾಡಿದ್ದಾರೆ. ಭೀಮ ಕರೆಕ್ಟಾಗಿ ಒಂದು ಒಳ್ಳೆಯ ಚಾನ್ಸ್ನಲ್ಲಿ ಸಿಕ್ಕರೆ ಭೀಮನ ಹಿಡಿತಾರೆ, ಅಥವಾ ಅದನ್ನು ಎಲ್ಲ ಗುಂಪನ್ನು ಕೂಡ ಕಂಪ್ಲೀಟಾಗಿ ಓಡಿಸ್ತಾರೆ. ಸೊ ಈ ರೀತಿಯ ಒಂದು ಕಾರ್ಯಾಚರಣೆ ಇಟ್ಕೊಂಡಿದ್ದಾರೆ. ಇದು ಚಿಕ್ಕಮಗಳೂರು ಬ ಇದು ಚಿಕ್ಕಮಗಳೂರು ಭಾಗಕ್ಕೆ ಬರುವಂಥ ಕಾರಣ ಕಂಪ್ಲೀಟ್ ಟೀಮ್ ಚೇಂಜ್ ಆಗುತ್ತೆ. ಡಿ ಎಫ್ ಒ ಆಗಿರ್ಬೋದು, ಡಾಕ್ಟರ್ಸ್ ಎಲ್ಲರೂ ಕೂಡ ಚೇಂಜ್ ಆಗ್ತಾರೆ. ಹಾಸನ ಭಾಗದಲ್ಲಿ ಬೇರೆ ಡಾಕ್ಟರ್ಸ್ ಮತ್ತು ಬೇರೆ ಟೀಮ್ ಇರುತ್ತೆ, ಈ ಒಂದು ಭಾಗದಲ್ಲಿ ಬೇರೆ ಟೀಮ್ ಇರುತ್ತೆ. ಯಾಕೆಂದರೆ ಈಗ ಚಿಕ್ಕಮಗಳೂರು ಭಾಗಕ್ಕೆ ಬೀಟಮ್ಮ ಗುಂಪು ಬಂದಿರುವಂಥ ಕಾರಣ ಈ ಗುಂಪಿಗೆ ಈ ಒಂದು ಭಾಗಕ್ಕೆ ಸೇರುತ್ತೆ. ಸೊ ಕಂಪ್ಲೀಟ್ ಬೇರೆ ಟೀಮ್ ಚೇಂಜ್ ಆಗುತ್ತೆ.
ಬಿಡು ಬಾಯಿ. ಹೆಂಗ್ ಆ ಹೆಂಗ್
ಸರಿ ಮಾಡೋಣ ತಿರುಗುತ್ತಾ ಅಂತ ಅವನು.
Abhimanyu, Abhimanyu, Abhimanyu.
ಕರಿಯೋದು ಕೇಳ್ತಾನೆ. ನೋಡು, ಅಲ್ಲಿ ನಿಂತ್ಕೊ.
ಎಲ್ಲಿ ಹೆಜ್ಜೆ?
ನೋಡ್ದೇನಾ ನೋಡ್ದೇನಾ ಆನೆ?
ಹ್ಮ್.
Abhimanyu Abhimanyu.